ವರ್ಗದ ಒಂದು ಪ್ರದೇಶ. ಈ ಪ್ರದೇಶದಲ್ಲಿ ಇಂಥ ಒಂದು ರಾಜ್ಯ ಮಟ್ಟದ ಕಬಡ್ಡಿ ಪಂದ್ಯಾವಳಿ ಏರ್ಪಡಿಸಿ ಏರ್ಪಡಿಸಿದ್ದು ಇದೇನೈತಲ್ಲ, ಇದು ನನ್ನ ದೃಷ್ಟಿಯಲ್ಲಿ ತಾವು ಮಾಡಿರುವುದು ಐತಿಹಾಸಿಕ ಒಂದು ಕೆಲಸ. ಯಾಕೆ ಹೇಳ್ತೇನೆ ಅಂದ್ರೆ, ಈ ಇಲ್ಲಿರ್ತಕ್ಕಂಥ ನಮ್ಮ ಎಲ್ಲ ಬಡವರ್ಗದ ಮಕ್ಕಳಿಗೆ ನಾವು ತೋರಿಸಬೇಕಾಗಿರುವುದು ಇಂಥ ಒಂದು ಕಾರ್ಯಕ್ರಮ, ಇಂಥ ಒಂದು ಪಂದ್ಯಾವಳಿ. ಸೊ ಇಂಥ ಒಂದು ಪಂದ್ಯಾವಳಿಗಳನ್ನ ಏರ್ಪಡಿಸೋದ್ರಿಂದ ನಮ್ಮ ಮಕ್ಕಳು ಈ ಕಬಡ್ಡಿ ಆಟ, ವಾಲಿಬಾಲು ಇಂಥ ಆಟದ ಕಡೆಗೆ ಹೆಚ್ಚೆಚ್ಚು ಒಲವನ್ನು ತೋರಿಸಲು ಒಂದು ಅತ್ಯುತ್ತಮವನ್ನ ಕಾರ್ಯವನ್ನು ನಿರ್ವಹಿಸಿದ ಲಿಂಗದಾಸ್ ಸರ್ ಅವರಿಗೆ ನಾನು ರಾಜೀವ್ ಗಾಂಧಿ ನಗರ ಪೊಲೀಸ್ ಠಾಣೆಯ ಅಧಿಕಾರಿ ಸಿಬ್ಬಂದಿ ವರ್ಗದವರ ಪರವಾಗಿ ಹಾಗೂ ನನ್ನ ವೈಯಕ್ತಿಕವಾಗಿ ತುಂಬು ಹೃದಯದ ಕೃತಜ್ಞತೆಗಳನ್ನು ಸಲ್ಲಿಸಲು ಇಚ್ಛಿಸ್ತೇನೆ. ನಿನ್ನೆ ದಿವಸ ಸನ್ಮಾನ್ಯ ನಮ್ಮ ನಿಮ್ಮೆಲ್ಲರ ಗದಗ ಜಿಲ್ಲಾ ಉಸ್ತುವಾರಿ ಸಚಿವರು ಡಾಕ್ಟರ್ ಎಸ್ ಕೆ ಪಾಟೀಲ್ ಸಾಹೇಬರು ಕರೆದುಕೊಂಡು ಬಂದು ಈ ಕಾರ್ಯಕ್ರಮನ ಉದ್ಘಾಟನೆ ಮಾಡಿಸಿದಾಗ ನನಗೆ ತುಂಬ ನನ್ನ ಏರಿಯಾದಲ್ಲಿ, ಅದು ಒಂದು ಹಿಂದುಳಿದ ಪ್ರದೇಶದ ಈ ಏರಿಯಾದಲ್ಲಿ ಇಂಥ ಒಂದು ಕಾರ್ಯಕ್ರಮ ನಡೀತಾ ಇರೋದು ತುಂಬ ನನಗೆ ಹೆಮ್ಮೆ ಮತ್ತು ಸಂತೋಷ ಆಗಿದೆ. ಅದೇ ರೀತಿಯಾಗಿ ಈ ಕಾರ್ಯಕ್ರಮ ಎರಡು ದಿವಸದಿಂದ ಅತಿ ಶಾಂತ ರೀತಿಯಿಂದ ಯಾವುದೇ ಒಂದು ಗದ್ದಲ ಗಲಾಟೆ ಇರಲಾರ್ದೆ, ಆ್ಯಕ್ಚುಲಿ ಕಬಡ್ಡಿ, ವಾಲಿಬಾಲ್ ಇಂಥ ಪಂದ್ಯಾಟಗಳಲ್ಲಿ ಪೊಲೀಸರಿಗೆ ಕೆಲಸ ಹೆಚ್ಚು. ಆದರೆ ಇಲ್ಲಿ ಇರ್ತಕ್ಕಂಥ ಎಲ್ಲ ಸಂಘಟಕರು ಒಂದು ಈ ವಿಶೇಷ ಹಬ್ಬವನ್ನು ಯಶಸ್ವಿಗೊಳಿಸಿದ್ದಕ್ಕೆ ತಮ್ಮೆಲ್ಲರಿಗೂ ನಾನು ಇಲಾಖೆಯ ಪರವಾಗಿ ಧನ್ಯವಾದಗಳನ್ನು ಅರ್ಪಿಸುತ್ತೇನೆ. ನಾನು ಕೂಡ ಬಡತನದಲ್ಲಿ ಹುಟ್ಟಿ ಐದನೇ ತರಗತಿಯಿಂದ ಎಸ್ ಎಸ್ ಎಲ್ ಸಿಯವರೆಗೆ ಕಷ್ಟದಲ್ಲಿ ಪಾರ್ಟ್ ಟೈಮ್ ಸಣ್ಣ ಪುಟ್ಟ ಗೌಂಡಿ ಕೆಲಸ ಅಂತ ಮಾಡ್ಕೊಂತ ಬೆಳೆದು ಪಿ ಯು ಸಿವರೆಗೆ ಮುನ್ಸಿಪಲ್ ಕಾಲೇಜಿನಲ್ಲಿ ವಿದ್ಯಾಭ್ಯಾಸ, ಬಿ ಎ ಯಲ್ಕಟ್ಟಿಯವರು ನನ್ನ ಕ್ಲಾಸ್ಮೇಟ್ ಇರಬೇಕು ಇದರಲ್ಲಿ ಮುನ್ಸಿಪಲ್. ಅದರ ನಂತರ ಬಿ ಎಗೆ ಜೆ ಟಿ ಕಾಲೇಜಿನಲ್ಲಿ ಅಡ್ಮಿಷನ್ ಮಾಡಿಸಿದ್ರು. ತುಂಬ ಬಡತನ, ಕಲೀಲು ಕಲಿಯಾಕು ಸದ್ಯಕ್ಕೆ ಸಾಧ್ಯ ಆಗಲಾರಂಥ ಒಂದು ಸಂದರ್ಭದಲ್ಲಿ P U C second year ಆದ ನಂತರ ಆಟೋ ನಡೆಸುತ್ತಾ ಬಿ ಎವರೆಗೆ ವಿದ್ಯಾಭ್ಯಾಸ ಮಾಡಿದೆ. ಕ್ಲಾಸ್ಗೆ ಅಟೆಂಡ್ ಆಗ್ಬೇಕಾದ್ರೆ ಹೊರಗಡೆ ಆಟೋ ನಿಲ್ಲಿಸಬೇಕು, ಕ್ಲಾಸ್ ಬಿಟ್ಟ ನಂತರ ಹಾಗೆ ವರ್ಗದ ಒಂದು ಪ್ರದೇಶ. ಈ ಪ್ರದೇಶದಲ್ಲಿ ಇಂಥ ಒಂದು ರಾಜ್ಯ ಮಟ್ಟದ ಕಬಡ್ಡಿ ಪಂದ್ಯಾವಳಿ ಏರ್ಪಡಿಸಿ ಏರ್ಪಡಿಸಿದ್ದು ಇದೇನೈತಲ್ಲ, ಇದು ನನ್ನ ದೃಷ್ಟಿಯಲ್ಲಿ ತಾವು ಮಾಡಿರುವುದು ಐತಿಹಾಸಿಕ ಒಂದು ಕೆಲಸ.
ಯಾಕೆ ಹೇಳ್ತೇನೆ ಅಂದ್ರೆ, ಈ ಇರ್ತಕ್ಕಂಥ ನಮ್ಮ ಎಲ್ಲ ಬಡವರ್ಗದ ಮಕ್ಕಳಿಗೆ ನಾವು ತೋರಿಸಬೇಕಾಗಿರೋದು ಇಂಥ ಒಂದು ಕಾರ್ಯಕ್ರಮ, ಇಂಥ ಒಂದು ಪಂದ್ಯಾವಳಿ. ಸೊ ಇಂಥ ಒಂದು ಪಂದ್ಯಾವಳಿಗಳನ್ನ ಏರ್ಪಡಿಸೋದ್ರಿಂದ ನಮ್ಮ ಮಕ್ಕಳು ಈ ಕಬಡ್ಡಿ ಆಟ, ವಾಲಿಬಾಲು ಇಂಥ ಆಟದ ಕಡೆಗೆ ಹೆಚ್ಚೆಚ್ಚು ಒಲವನ್ನು ತೋರಿಸಲು ಒಂದು ಅತ್ಯುತ್ತಮವಾದ ಕಾರ್ಯವನ್ನು ನಿರ್ವಹಿಸಿದ ಲಿಂಗದಾಸ್ ಸರ್ ಅವರಿಗೆ ನಾನು ರಾಜೀವ್ ಗಾಂಧಿ ನಗರ ಪೊಲೀಸ್ ಠಾಣೆಯ ಅಧಿಕಾರಿ ಸಿಬ್ಬಂದಿ ವರ್ಗದವರ ಪರವಾಗಿ ಹಾಗೂ ನನ್ನ ವೈಯಕ್ತಿಕವಾಗಿ ತುಂಬ ಹೃದಯದ ಕೃತಜ್ಞತೆಗಳನ್ನು ಸಲ್ಲಿಸಲು ಇಚ್ಛಿಸ್ತೇನೆ. ನಿನ್ನೆ ದಿವಸ ಸನ್ಮಾನ್ಯ ನಮ್ಮ ನಿಮ್ಮೆಲ್ಲರ ಗದಗ ಜಿಲ್ಲಾ ಉಸ್ತುವಾರಿ ಸಚಿವರು ಡಾಕ್ಟರ್ ಎಚ್ ಕೆ ಪಾಟೀಲ್ ಸಾಹೇಬರು ಕರೆದುಕೊಂಡು ಬಂದು ಈ ಕಾರ್ಯಕ್ರಮನ ಉದ್ಘಾಟನೆ ಮಾಡಿಸಿದಾಗ ನನಗೆ ತುಂಬ ನನ್ನ ಏರಿಯಾದಲ್ಲಿ, ಅದು ಒಂದು ಹಿಂದುಳಿದ ಪ್ರದೇಶದ ಈ ಏರಿಯಾದಲ್ಲಿ ಇಂಥ ಒಂದು ಕಾರ್ಯಕ್ರಮ ನಡೀತಾ ಇರೋದು ತುಂಬ ನನಗೆ ಹೆಮ್ಮೆ ಮತ್ತು ಸಂತೋಷ ಇದೆ. ಅದೇ ರೀತಿಯಾಗಿ ಈ ಕಾರ್ಯಕ್ರಮ ಎರಡು ದಿವಸದಿಂದ ಅತಿ ಶಾಂತ ರೀತಿಯಿಂದ ಯಾವುದೇ ಒಂದು ಗದ್ದಲ ಗಲಾಟೆ ಇಲ್ಲ. ಆ್ಯಕ್ಚುಲಿ ಕಬಡ್ಡಿ, ವಾಲಿಬಾಲ್ ಇಂಥ ಪಂದ್ಯಾಟಗಳಲ್ಲಿ ಪೊಲೀಸರಿಗೆ ಕೆಲಸ ಹೆಚ್ಚು. ಆದರೆ ಇಲ್ಲಿ ಇರ್ತಕ್ಕಂಥ ಎಲ್ಲ ಸಂಘಟಕರು ಒಂದು ಈ ವಿಶೇಷ ಹಬ್ಬವನ್ನು ಯಶಸ್ವಿಗೊಳಿಸಿದ್ದಕ್ಕೆ ತಮ್ಮೆಲ್ಲರಿಗೂ ನಾನು ಇಲಾಖೆಯ ಪರವಾಗಿ ಧನ್ಯವಾದಗಳನ್ನು ಅರ್ಪಿಸುತ್ತೇನೆ. ನಾನು ಕೂಡ ಬಡತನದಲ್ಲಿ ಹುಟ್ಟಿ ಐದನೇ ತರಗತಿಯಿಂದ ಎಸ್ ಎಸ್ ಎಲ್ ಸಿಯವರೆಗೆ ಕಷ್ಟದಲ್ಲಿ ಪಾರ್ಟ್ ಟೈಮ್ ಸಣ್ಣ ಪುಟ್ಟ ಗೌಂಡಿ ಕೆಲಸ ಅಂತ ಮಾಡ್ಕೊಂತ ಬೆಳೆದು, ಪಿ ಯು ಸಿವರೆಗೆ ಮುನ್ಸಿಪಲ್ ಕಾಲೇಜಿನಲ್ಲಿ ವಿದ್ಯಾಭ್ಯಾಸ, ಬಿ ಎ ಯಲ್ಕಟ್ಟಿ ನನ್ನ ಕ್ಲಾಸ್ಮೇಟ್ ಇರಬೇಕು ಇದರಲ್ಲಿ ಮುನ್ಸಿಪಲ್. ಅದರ ನಂತರ ಬಿ ಎ ಜೆ ಟಿ ಕಾಲೇಜಿನಲ್ಲಿ ಅಡ್ಮಿಷನ್ ಮಾಡ್ತೀನಿ. ತುಂಬ ಬಡತನ, ಕಲಿಯಲು ಕಲಿಯಾಕು ಸದ್ಯಕ್ಕೆ ಸಾಧ್ಯ ಆಗಲಾರಂಥ ಒಂದು ಸಂದರ್ಭದಲ್ಲಿ P U C second year ಆದ ನಂತರ ಆಟೋ ನಡೆಸುತ್ತಾ ಬಿ ಎವರೆಗೂ ವಿದ್ಯಾಭ್ಯಾಸ ಮಾಡಿದೆ. ಕ್ಲಾಸ್ಗೆ ಅಟೆಂಡ್ ಆಗ್ಬೇಕಾದ್ರೆ ಹೊರಗಡೆ ಆಟೋ ನಿಲ್ಲಿಸಬೇಕು. ಕ್ಲಾಸ್ ಬಿಟ್ಟ ನಂತರ ಅಗೇನ್.